ಮುಡಾ ಹಗರಣದಲ್ಲಿ ಈಗ ಇಮ್ಮಿಡಿಯೇಟ್ ಆಗಿ ಇರುವ ಕುತೂಹಲ ಏನು ಅಂದರೆ, ಈ ತನಿಖೆಯನ್ನ ಲೋಕಾಯುಕ್ತ ಪೊಲೀಸರೇ ಮುಂದುವರಿಸ್ತಾರ ಅಥವಾ ಸಿ ಬಿ ಐಗೆ ಹೋಗುತ್ತಾ ಅಂತ.
ರಂಗ, ಏನ್ ಕಾದಾಯ್ತೋ, ಏನ್ ವಕ್ರತೈತೋ, ಎಲ್ಲ ನಿನ್ಗೆ ಬಿಟ್ಟಿದ್ದೀನಿ.
ಕರ್ನಾಟಕ ಹೈಕೋರ್ಟ್ನ ಧಾರವಾಡ ಪೀಠದಲ್ಲಿ ವಿಚಾರಣೆಗೆ ಬಂತು. ಇದೇನು ಏಕಾಏಕಿ ಧಾರವಾಡ ಪೀಠ ಅಂತ ಕೇಳಬೇಡಿ.
ಇಲ್ಲ ಸರ್, ಇಲ್ಲ.
ಜಸ್ಟಿಸ್ ನಾಗಪ್ರಸನ್ನ ಅವರ ಪೀಠದಲ್ಲಿ ಅರ್ಜಿ ಇದೆ. ನಾಗಪ್ರಸನ್ನ ಅವರು ಧಾರವಾಡದ ಪೀಠಕ್ಕೆ ಹೋಗಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದೆ. ಅಂದರೆ
ಅರ್ಥ ಆಯ್ತು ಅನ್ಸುತ್ತೆ.
ಒಂದು ಅರ್ಜಿ ಒಬ್ಬ ನ್ಯಾಯಮೂರ್ತಿಗಳ ಮುಂದೆ ವಿಚಾರಣೆ ಹಂತದಲ್ಲಿರುವಾಗ ಅವ್ರು ಎಲ್ಲೇ ಹೋದರೂ ಅಲ್ಲೇ ವಿಚಾರಣೆ ಮಾಡ್ತಾರೆ. ಆದ್ದರಿಂದ ನಾಗಪ್ರಸನ್ನರ ಪೀಠ ಧಾರವಾಡದಲ್ಲಿ ನಡೀತಾ ಇರೋದ್ರಿಂದ ಅಲ್ಲಿ ವಿಚಾರಣೆಗೆ ಬಂದಿದೆ ಅಷ್ಟೇ.
ಅಷ್ಟೇ.
ಸ್ನೇಹಮಯಿ ಕೃಷ್ಣ, ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿ ಇದು.
ಏನೇನು ಇಲ್ಲ, ಮಾನ ಮರ್ಯಾದೆನೇ ಇಲ್ಲ ಇವರಿಗೆ.
ಮುಖ್ಯಮಂತ್ರಿಗಳೇ ಆರೋಪಿಗಳು, ಮುಖ್ಯಮಂತ್ರಿಗಳ ಕುಟುಂಬಸ್ಥರ ಆರೋಪಿಗಳು, ತನಿಖೆ ನಡೆಸ್ತಾ ಇರೋರು ಲೋಕಾಯುಕ್ತ ಪೊಲೀಸರು. ಲೋಕಾಯುಕ್ತ ಪೊಲೀಸರ ವರ್ಗಾವಣೆ ಪೋಸ್ಟಿಂಗು ಯಾರು ಡಿಸೈಡ್ ಮಾಡ್ತಾರೆ? ರಾಜ್ಯ ಸರ್ಕಾರ, ಹೋಮ್ ಮಿನಿಸ್ಟ್ರಿ. ಹಂಗಿರುವಾಗ ಇದು ಪಾರದರ್ಶಕ ತನಿಖೆಯಾಗೋದಕ್ಕೆ ಸಾಧ್ಯ ಇಲ್ಲ. ತನಿಖೆಯನ್ನು ಸಿ ಬಿ ಐ ಕೊಡಿ ಅಂತ ಒಂದು ಅರ್ಜಿ ಸಲ್ಲಿಸಿದ್ದಾರೆ. ಆ ಅರ್ಜಿ
ಚೆನ್ನಾಗಿದೆ, ಚೆನ್ನಾಗಿದೆ.
ಫೈನಲಿ ಏನಾಯ್ತು ಇವತ್ತು? ವಾದ ಪ್ರತಿವಾದಗಳ ನಂತರ ಇಪ್ಪತ್ತೇಳನೇ ತಾರೀಕು ಅರ್ಜಿ ಮುಂದುವರೆದಿದೆ, ಅರ್ಜಿ ಮುಂದೂಡಿಕೆಯಾಗಿದೆ.
ನನಗಿದ್ರ ಒಂಥರ ಸಂತೋಷ.
ಇಪ್ಪತ್ತೇಳಕ್ಕೆ ಜಡ್ಜ್ಮೆಂಟ್ ಬರಬಹುದು. ಅಲ್ಲಿ ತನಕ ಲೋಕಾಯುಕ್ತ ಪೊಲೀಸರು ತನಿಖೆ ಮುಂದುವರಿಸೋದಕ್ಕೇನೂ ಸಮಸ್ಯೆ ಇಲ್ಲ. C first of all Lokayukta ತನಿಖೆನೋ, C B I ತನಿಖೆನೋ, ಇನ್ನೊಂದು ತನಿಖೆನೋ, ಮತ್ತೊಂದು ತನಿಖೆನೋ, ತನಿಖೆಯಾಗುವುದಕ್ಕೆ ಸಿದ್ದರಾಮಯ್ಯನವ್ರದ್ದು ವಿರೋಧ ಇದೆ.
ಒಪ್ಪಲ್ಲ, ಒಪ್ಪಲ್ಲ, ಒಪ್ಪಲ್ಲ. ನೀವು
ಆದರೆ ಇದು ಪ್ರಕರಣ ಸೀರಿಯಸ್ ಆಗ್ತಾ ಇದೆ. ಇದು
ಆಯ್ತು, ಆಮೇಲೆ
ನಾಗಪ್ರಸನ್ನರು ಒಂದು ಹಂತದಲ್ಲಿ ಕೇಳ್ತಾರೆ, ಸಿ ಎಂ ಪತ್ನಿಗೆ ಸೈಟ್ ಹಂಚಿಕೆ ಮಾಡಿದ್ದಕ್ಕೆ ನೀವು ಹೇಳುವ ವಿಚಾರ ಸಂಬಂಧಪಟ್ಟಿದೆಯಾ? ಅದಕ್ಕೆ ಸ
ಹಾ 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 ಹಾ.
ಇಪ್ಪತ್ತ ಏಳನೇ ತಾರೀಕು ಮೂಡಾ ಪ್ರಕರಣದಲ್ಲಿ ಸಿ ಬಿ ಐ ತನಿಖೆ ನಡೆಯುತ್ತಾ ಅಥವಾ ಲೋಕಾಯುಕ್ತ ಪೊಲೀಸರ ತನಿಖೆಯೇ ಮುಂದುವರಿಯುತ್ತಾ ಅನ್ನೋದರ ಕ್ಲಾರಿಟಿ ಸಿಗುತ್ತೆ.
Okay okay.
Snehamayee Krishna ಅವರು ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ ಅಂದರು. ಕೇಳಿಸ್ಕೊಳ್ಳಿ.
ತುಂಬಾ ಒಳ್ಳೇದಾಗಲಿ ಅವರ ಅನುಭವ.